ರೈತರಿಗೆ ನಾನೊಂದು ಮನವಿ ಮಾಡ್ಕೊಳ್ತೀನಿ ಎಲ್ಲರಿಗೆ ನಾನು ಮನವಿ ಮಾಡ್ತೀನಿ ದಯವಿಟ್ಟು ರೈತರು ಯಾರೇ ಆಗಲಿ ಜಮೀನನ್ನ ಮಾರ್ಕೋಬೇಡ್ರಿ ಆಮೇಲೆ ರೈತರು ಹೋಗಬೇಡಿ ಜಮೀನನ್ನ ರೈತರು ಏನಾದರೂ ನಿಮ್ಮ ಹತ್ರ ದುಡ್ಡು ಗುಡ್ಡ ಇದ್ದಾಗ ತಗೊಂಡ್ರ ಒಂದು ಗುಂಟೆ ಜಾಗ ತಗೊಳ್ರಿ ನಾನೆಲ್ಲ ರೈತರಿಗೆ ಮನವಿ ಮಾಡೋದಿಷ್ಟೇ ಇವತ್ತು ತಾಲೂಕು ಸೊಸೈಟಿಗಳಾಗ್ಬೋದು ಡೈರೀಸ್ ಆಗ್ಬೋದು ಆಮೇಲೆ ಪಿ ಎನ್ ಡಿ ಬ್ಯಾಂಕು ಡಿ ಸಿ ಸಿ ಬ್ಯಾಂಕು ಇಂಥದೆಲ್ಲ ರೈತರಿಗೆ ಒಂದ ದಾರಿ ದ್ವೀಪವಾಗಿ ರೈತರಿಗೆ ದಾರಿದೀಪವಾಗಿದೆ ಯಾಕಂದ್ರೆ ರೈತರಿಗೆ ಯಾವುದೇ ಒಂದು ಸಂದರ್ಭದಲ್ಲಿ ಒಂದು ಕಷ್ಟ ಅದನ್ನ ನಮಗೆ ಸಂಸ್ಥೆಗಳು ಮಾತ್ರ ಎಷ್ಟೋ ಕಷ್ಟ ಇರ್ಬೋದು ಏನೇ ಇರ್ಬೋದು ಆಮೇಲೆ ರೈತರಿಗೆ ನಾನು ಒಂದು ಮನವಿ ಮಾಡ್ತೀನಿ ದಯವಿಟ್ಟು ರೈತರು ಯಾರೇ ಆಗಲಿ ಜಮೀನನ್ನ ಮಾರ್ಕೋಬೇಡ್ರಿ ಜಮೀನ್ ಮಾರಬೇಡ್ರಿ ಜಮೀನ್ ಮಾರಿದ್ರೆ ಮುಗಿತು ಕತೆ ಅಷ್ಟೇ ಜಮೀನು ಮಾರಬೇಡ್ರಿ ಯಾರೇ ಯಾವ್ದು ಏನಾದ್ರೂ ಒಂದು ದುಡ್ಡು ಹಾಕ್ಬೇಕು ನಾವೇನಾದ್ರೂ ಬಂಡವಾಳ ಹಾಕ್ಬೇಕು ಅಂತ ಹೇಳಿದ್ರೆ ನೀವು ರೈತರು ಏನ್ ಮಾಡ್ತಾರೆ ಗಾಡಿಗಳು ತಗೊಳ್ಳೋದು ಕಾರು ತಗೊಳ್ಳೋದು ಟ್ರಾಕ್ಟರ್ ಬಿಟ್ಬಿಡಿ ಟೂ ವೀಲರ್ಸ್ ಇದೆಲ್ಲ ಬೇಕಾಗಿಲ್ಲ ಇವತ್ತು ಎಲ್ಲ ನಮ್ಮ ಕೋಲಾರ ತಾಲೂಕಲ್ಲಿ ಏನಾಗಿದೆ ಒಂದೊಂದು ಹಳ್ಳಿಗೂ ಹೈಮ್ಯಾಕ್ಸ್ ಲೈಟ್ ಹಾಕ್ಬೇಕು ಅಂತ ಹೇಳ್ತಾರೆ ಅದೆಲ್ಲ ತುಂಬಾ ಐ ಮ್ಯಾಕ್ಸ್ ಲೈಟ್ ಒಂದೂರಲ್ಲಿ ಊರಲ್ಲಿ ಹಾಕಿದ್ರೆ ನೀವೇ ಯೋಚನೆ ಮಾಡಿ ಮ್ಯಾಕ್ಸ್ ಲೈಟ್ ಆಗಕ್ಕೂ ಮುಂಚೆ ಊರಲ್ಲಿ ಜನ ಏಳು ಗಂಟೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ಮಲಗ್ತಾ ಇದ್ರು ಬೆಳಗ್ಗೆ ಎದ್ದು ಕೆಲಸಕ್ಕೆ ಹೋಗ್ತಾ ಇದ್ರು ಐಮ್ಯಾಕ್ಸ್ ಲೈಟ್ ಯಾವಾಗ ಹಾಕಿದ್ರು ಆವತ್ತಿನ ಹನ್ನೆರಡು ಗಂಟೆ ಒಂದು ಗಂಟೆಗೆ ಮಲಗೋ ಜನ ಇಲ್ಲ ಆದ್ರೂ ಮುಚ್ಚು ಮಲಗೋದೇ ಇಲ್ಲ ಯಾಕಂದ್ರೆ ಬೆಳಕು ಬೆಳಕಂದ್ಬಿಡುತ್ತೆ ಮಲ್ಲಕ್ ಆಗೋದಿಲ್ಲ ಅದರಿಂದ ಅದ ಆಮೇಲೆ ರೈತರು ಜಮೀನಿಗೆಲ್ಲ ಮಾರ್ಕಾಕ್ ಹೋಗ್ಬೇಡಿ ಜಮೀನನ್ನ ರೈತರು ಏನಾದರೂ ನಿಮ್ಮ ಹತ್ರ ದುಡ್ಡು ಗುಡ್ಡ ಇದ್ದಾಗ ತಗೊಂಡ್ರೆ ಒಂದು ಗುಂಡೆ ಜಾಗ ತಗೊಳ್ರಿ ಇಲ್ಲ ಗೋಲ್ಡ್ ಒಂದು ಗ್ರಾಮ ಬಂಗಾರ ತಗೊಳ್ರಿ ಮನೇಲಿ ಇಟ್ಕೊಳ್ರಿ ಅದೇ ನಮ್ಮನ್ನು ಕಾಪಾಡೋದು ಏನು ನಮ್ಮ ನಿಮ್ ಟೂ ವೀಲರ್ ಕಾಪಾಡಲ್ಲ ನಿಮ್ ಗಾಡಿ ಕಾಪಾಡಲ್ಲ ನಿಮ್ ಕಾರು ನಿಮ್ ಟ್ಯಾಕ್ಟರ್ ಯಾವುದೂ ಕಾಪಾಡೋದಿಲ್ಲ ಇದೇ ಕಾಪಾಡೋದು ಮನುಷ್ಯನ ಅದರಿಂದ ರೈತರ ಜಮೀನನ್ನ ಕಳ್ಕೋಬೇಡ್ರಿ ಹಸುಗಳಿಗೂ ಇನ್ಸೂರೆನ್ಸ್ ನಮ್ಮ ರಮೇಶ್ ಅಣ್ಣ ಅವರು ಹೇಳಿದಂಗೆ ಇನ್ಸೂರೆನ್ಸ್ ಮಾಡಿಸಿ ಆಮೇಲೆ ಯಶಸ್ವಿ ಕಾರ್ಡ್ ಬಗ್ಗೆ ಹೇಳಿದ್ರು ಯಶಸ್ವಿ ಕಾರ್ಡ್ ಹೆಂಗೆ ಅಂತ ನಮ್ಮ ರೈತರಿಗೂ ಇದರಲ್ಲಿ ಸ್ವಲ್ಪ ವ್ಯತ್ಯಾಸಗಳಿದೆ ನಾನು ಟಿ ಎ ಪಿ ಎಸ್ ಎಫ್ ಎಸ್ ಅಧ್ಯಕ್ಷ ಮುಳಬಾಗ ಸೊಸೈಟಿ ನಾನು ಈಗಲೂ ಅಧ್ಯಕ್ಷ ಡಿ ಸಿ ಸಿ ಡೈರೆಕ್ಟರ್ ಇದ್ದೀನಿ ಇನ್ನ ಹೋಗಿಲ್ಲ ಡಿ ಸಿ ಸಿ ಒಳಗಡೆ ಟಿ ಎ ಪಿ ಎಸ್ ಎಫ್ ಅಧ್ಯಕ್ಷ ಟೋಟಲ್ ನಮ್ಮ ಟಿ ಎ ಪಿ ಎಸ್ ಎಫ್ ಎಸ್ ಇಂದ ಎಷ್ಟು ಜನ ಶೇರದ ವಿಧಾನ ಮಂಡಳಿ

ಕೆಲವೊಂದು ನಾವು ಹೇಳ್ತೀವಿ ಫೋಟೋ ತಂದು ಕೊಡ್ರಿ ನೀವು ಆಧಾರ್ ಕಾರ್ಡ್ ಕೊಡ್ರಿ ಮನೆಯಲ್ಲಿ ಇರೋದು ನಾವು ಇನ್ಸೂರೆನ್ಸ್ ಮಾಡ್ತೀವಿ ಅಂದ್ರೆ ಅದನ್ನು ತಂದು ಕೊಡೋದಿಲ್ಲ ಅವರು ಆಮೇಲೆ ಯಾವಾಗ ಏನೋ ಪ್ರಾಬ್ಲಮ್ ಆದಾಗ ನಾನು ಅದೇನೋ ಕಾರ್ಡ್ ಹೇಳಿದ್ದಲ್ಲ ಮಾಡ್ಕೊಟ್ಬಿಡಿ ಅಂತ ಇವತ್ತು ತೊಂದರೆ ಆಗಿದೆ ಹಂಗಾಗಲ್ಲಪ್ಪ ಅದು ಟೈಮ್ ಇರುತ್ತೆ ಟೈಮಲ್ಲೇ ಮಾಡಬೇಕು ಯಾವಾಗ ನಾವು ಅಂತ ಫ್ರೀ ಆಗಿ ಮಾಡ್ಕೊಟ್ಟಿದ್ವಿ ನಾವು ಹೆಂಗೆ ಅಂದ್ರೆ ಮನೆಯಲ್ಲಿ ನಾಲ್ಕು ಜನ ಇದ್ದರೆ ಐನೂರು ರೂಪಾಯಿ ಏನು ಇನ್ಸೂರೆನ್ಸ್ಗೆ ಐನೂರು ರೂಪಾಯಿ ಆಮೇಲೆ ಅದ್ರ ಮೇಲೆ ಇದ್ರೆ ಇಲ್ವಾ ಅಂತಿಲ್ಲ ಅದ್ರ ಮೇಲೆ ಒಂದು ವರ್ಷ ಅದ್ರಲ್ಲಿ ಹಾಡಾದ್ರೆ ನೂರು ರೂಪಾಯಿ ಎಕ್ಸ್ಟ್ರಾ ನೂರು ರೂಪಾಯಿ ಏಳು ಜನ ಇದ್ರೆ ಏಳ್ನೂರು ರೂಪಾಯಿ ಕೊಟ್ರೆ ಇನ್ಸೂರೆನ್ಸ್ ಆ ಮನೆಗೆ ಲಕ್ಷ ಲಕ್ಷವರೆಗೂ ನೀವೆಲ್ಲರೂ ಸರಿ ಏಳು ಜನ ಸೇರ್ಸ್ಕೋಬಹುದು ಎಂಟು ಜನ ಸೇರ್ಸ್ಕೋಬಹುದು ಆಗ ಅದನ್ನ ದಯವಿಟ್ಟು ಎಲ್ಲ ರೈತರು ಹೇಳ್ತೀವಿ ಇವತ್ತಿನ ಪರಿಸ್ಥಿತಿಯಲ್ಲಿ ನೀವು ಅಲ್ಲಿ ಇನ್ಸುರೆನ್ಸ್ ಮಾಡ್ಕೊಂಡು ಇಟ್ಕೊಳ್ಳೇ ಬೇಕಲ್ಲ ಒಂದು ಪರಿಸ್ಥಿತಿ ಇದೆ ಆ ಇನ್ಸುರೆನ್ಸ್ ಅನ್ನ ನೀವು ಮಾಡ್ಕೊಬೇಕು ಯಶಸ್ವಿ ಬೇಕ್ರಿ ಇವಾಗ ಐದು ಲಕ್ಷ ಆಸ್ಪತ್ರೆ ಪ್ರಿಯಾ ಇಲ್ಲಪ್ಪ ಎಲ್ಲಪ್ಪ ಸಿಗುತ್ತೆ ಆ ಒಂದು ಕಾರ್ ಇಟ್ಕೊಂಡ್ರೆ ಆಯಿತು ಅದನ್ನ ಮಾಡ್ಕೊಳ್ಳೋಕೆ ಬರೋದಿಲ್ಲ ಅಂತಾರೆ ಆಮೇಲೆ ಇಲ್ಲಿ ಡೈನಿ ನಮ್ಮ ಏನು ಕಾರ್ಯದರ್ಶಿ ಇದ್ದಾರೆ ಅಧ್ಯಕ್ಷರು ಶು ನಮ್ಮ ಕೃಷ್ಣ ಇವೆಲ್ಲ ಬಂದು ಯಾರ್ಯಾರು ಹಾಲ್ ಆಗ್ತದ ಅವಗೆಲ್ಲ ಹೇಳ್ಬೇಕು ನೀವು ಇನ್ಸುರೆನ್ಸ್ ಮಾಡಿಕೊಡ್ರಿ ಇನ್ಸುರೆನ್ಸ್ ಮಾಡ್ಕೊಳ್ಳೇಬೇಕು ನೀವು

ನೀವು ಮಾಡ್ಕೊಡ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ನೆಕ್ಸ್ಟ್ ಇದು ನೀವು ಫಾಲೋ ಮಾಡ್ಬೇಕು ಇದು ನೀವು ಫಾಲೋ ಮಾಡಿ ನೆಕ್ಸ್ಟ್ ರಿಪೋರ್ಟ್ ಕೊಡಬೇಕು ಇದನ್ನ ಏನ ಇನ್ಸೂರೆನ್ಸ್ ಮಾಡಿದಾರ ಇಲ್ಲವೋ ಏನು ಹಿಂಗೆ ಅಂತ ಹೇಳಬೇಕು ಇನ್ಸೂರೆನ್ಸ್ ಮಾಡಲೇಬೇಕು ಜನಗಳಿಗೆ ಯಾಕಂದ್ರೆ ಯಶಸ್ವಿ ಕಾರ್ಡ್ ಯಾರು ಸಿಗೋದಿಲ್ಲ ಅದರಿಂದ ರೈತರ ಮಾತ್ರ ಕೊಡುವಂತ ಬೇರೆ ಯಾರಾದ್ರೂ ಕೊಡ್ತಾರ ಅದನ್ನ ಬಿಸ್ನೆಸ್ ಮ್ಯಾನ್ ಕೊಡ್ತಾರ ರೈತರ ತಾನೇ ಕೊಡೋದು ಆ ರೈತರಿಗೆ ಮನವರಿಕೆ ಮಾಡಿ ಅದ್ರ ಯಶಸ್ವಿ ಕಾರ್ಡ್ ಐನೂರು ರೂಪಾಯಿ ಮಾಡೋದ್ರಲ್ಲಿ ಏನು ತೊಂದರೆ ಆಗೋದಿಲ್ಲ ದಯವಿಟ್ಟು ಇನ್ಸೂರೆನ್ಸ್ ಅನ್ನ ಮಾಡಿಸ್ಕೊಳ್ಳಿ ಅಂತ ಆಮೇಲೆ ವಿಡಿಯೋನಲ್ಲಿ ಗ್ರಾಮಸ್ಥರು ನಾವು ಮನವಿ ಮಾಡ್ತೀವಿ ದಯವಿಟ್ಟು ಆ ಉತ್ಪಾದಕ ಸಹಕಾರ ಸಂಘದಲ್ಲಿ ಬೇಡ ಎಲ್ಲರೂ ಹೊಂದೆ ನಮಗೆ ರೈತರ ಸಂಸ್ಥೆ ಇದು ಎಲ್ಲರೂ ಒಗ್ಗಟ್ಟಾಗಿ ಹೊದಿಕೆ ಇಲ್ಲಿ ಎಲ್ಲರೂ ಮುಂದೆ ಹೋಗ್ಬೇಕು ಇದಕ್ಕೆ ಬೇಕಾಗಿರುವಂತ ಏನೇ ಸವಲತ್ತುಗಳು ಬೇಕಾದ್ರೂ ಈ ಡೈರಿ ಸಂಬಂಧಪಟ್ಟಾಗ ನಾನ್ ಆಗ್ಬಹುದು ನಮ್ಮ ಎಂ ಎಲ್ ಸಿ ಅನಿಲ್ ಅಣ್ಣ ನಮ್ಮ ಡೈರೆಕ್ಟರ್ ಆದಂತಹ ವಿಗಿಯ ಡೈರೆಕ್ಟರ್ ರಮೇಶ್ ಅಣ್ಣವ್ರು ನಾವೆಲ್ಲರೂ ಈ ಸಂಘದ ಅಧ್ಯಕ್ಷ ಕೃಷ್ಣಣ್ಣ ಆಗ್ಬಹುದು ಉಪಾಧ್ಯಕ್ಷ ಆಗ್ಬಹುದು ನೀವೆಲ್ಲರಿಗೂ ನಾವು ಯಾವತ್ತು ಬೆನ್ನೆಲಾಗಿ ನಿಲ್ತೀವಿ ಈ ಡೈರಿ ಅಭಿವೃದ್ಧಿ ನಾವು ನಾವೆಲ್ಲರ ಸಹಕಾರ ಬೆಂಬಲ ಸಪೋರ್ಟ್ ನೀವು ಕೊಡ್ತೀವಿ ಅಂತ ಹೇಳ್ತಾ ಇವೆ ಗ್ರಾಮಸ್ಥರಲ್ಲಿ ಮೊದಲನೇದಾಗಿ ಇನ್ಶೂರೆನ್ಸ್ ಹಾಕ್ಬೇಕು ಹಂಡ್ರೆಡ್ ಪರ್ಸೆಂಟ್ ಇನ್ಶೂರೆನ್ಸ್ ಹಾಕ್ಬೇಕ್ರೆ ನೀವು ಮಾಡಬೇಕು ನೀವು ಮಾಡಿ ಹಂಡ್ರೆಡ್ ಪರ್ಸೆಂಟ್ ಇನ್ಸೂರೆನ್ಸ್ ಮಾಡಿ ನೀವು ಇನ್ಸೂರೆನ್ಸ್ ಮಾಡಿ ಎಲ್ರಿಗೂ ಕೊಡಿ ಅಂತ ಹೇಳ್ತಾ ನಾನು ನನ್ನ ಮಾತಾಡಿಕೆ ಅವಕಾಶ ಮಾಡಿಕೊಂಡೆ ಎಲ್ಲ ರೈತ ಸಂಘದವರೆಗೂ ಎಲ್ಲರಿಗೂ ಪಕ್ಷಕರ್ತಕ್ಕೂ ಮಾಧ್ಯಮಗಳು ಎಲ್ಲರಿಗೂ ಧನ್ಯವಾದಗಳಲ್ಲಿ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ